ಎಸ್ ಹೌದು, ರಾಮಾಚಾರಿ ಮತ್ತೆ Charu ಮದುವೆಯ ದಿವಸವೇ ಇದೀಗ ಕಿಟ್ಟಿ ಎಂಟ್ರಿ ಕೊಡ್ತಾ ಇದ್ದಾನೆ. ಅದ್ಭುತ ಕ್ಷಣ ಮತ್ತೆ ಸುಂದರ ಕ್ಷಣ. ಕಿಟ್ಟಿನ ನೋಡಕ್ಕೆ ಜನರು ನೋ ಕಾಯ್ತಾ ಇದ್ದಾರೆ. ಆ ಒಂದು ತುಂಬಾ ಕೋಪದಲ್ಲಿ ಕಿಟ್ಟಿ ಖಂಡಿತವಾಗಿಯೂ ಕೂಡ ಎಂಟ್ರಿ ಕೊಡ್ತಾನೆ. ಮತ್ತೆ ಸೊ ಅಲ್ಲಿ ಒಬ್ರ ಹತ್ರ ಕೂಡ ರಾಮಾಚಾರಿ ಹೇಳ್ತಾರೆ, ನಂಗೆ ಕಿಟ್ಟಿ ಫೋನ್ ಮಾಡಿದ್ದ, ಈಗ ಬರ್ತಾ ಇದ್ದಾನೆ ಕಿಟ್ಟಿ, ಮದುವೆಗೆ ಬರ್ತೇನೆ ಅಂತ ಕೂಡ ತಿಳಿಸಿದ್ದಾನೆ. ನಾನು ಕಿಟ್ಟಿಗೆ ಹೇಳಿದೆ ಇವತ್ತು ಮತ್ತೆ ಆ, ನಾಳೆ ನನ್ನ ಒಂದು ಮತ್ತೆ Charu ಮದುವೆ ನಡೀತಾ ಇದೆ, ಖಂಡಿತ ಬಾ ಅಂತ. ಆಗ ಬರ್ತೀನಿ ಅಣ್ಣ ಅಂತ ಕೂಡ ಹೇಳ್ತಾನೆ. ಈಗ ಬರ್ತಾನೆ, ಆದಷ್ಟು ಬೇಗ ಆನ್ the way ಇದ್ದಾನೆ, ಆದಷ್ಟು ಬೇಗ ಬರ್ತಾ ಇದ್ದಾನೆ ಮಂಟಪಕ್ಕೆ ಅಂತ ಕೂಡ ಹೇಳಿದಂತ ಟೈಮ್ ನಲ್ಲಿ ದೂರದಲ್ಲಿ ಏನೋ ನಿಂತ್ಕೊಂಡು ಕೇಳಿಸ್ಕೊತಾರೆ ವೈಶಾಖ ಮತ್ತೆ ಮಾನ್ಯದ. ಫುಲ್ ಕಂಪ್ಲೀಟ್ ಆಗಿ ಶಾಕ್ ಹೋಗ್ತಾರೆ. ಸೊ ಇದು ಹೇಗೆ ಸಾಧ್ಯ ಅಂತ ಅವ್ರಿಗೂ ಕೂಡ ತಲೆ ಕೆಟ್ಟು ಹೋಗುತ್ತೆ. ನಿಜಕ್ಕೂ ಕೂಡ ಬರ್ತಾ ಇದ್ದಾನೆ ಕಿಟ್ಟಿ, ಕಿಟ್ಟಿನ ನೋಡ್ಬೋದಾ ಹಾಗಾದ್ರೆ ಅಂತ ಕೇಳೋದು. ಎಸ್, ಖಂಡಿತವಾಗಿಯೂ ಕೂಡ ಕಿಟ್ಟಿ ಚೌಲ್ಟ್ರಿ ಒಳಗಡೆ ಬರ್ತಾನೆ. ಅಲ್ಲಿ ನೋಡ್ಬೇಕು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ವೈಶಾಖ ಮತ್ತೆ ಮಾನ್ಯತಳದ್ದು. ಯಾಕಂದ್ರೆ ತುಂಬಾನೇ ನಿರೀಕ್ಷೆ ಇದೆ, ಕಿಟ್ಟಿ ಬಂದ್ಮೇಲೆ ಏನ್ ಮಾಡ್ತಾನೆ ಅಂತ ಎಲ್ರಿಗೂ ಕೂಡ ಕುತೂಹಲ ಇದೆ. ಸೊ ಯಾವ ರೀತಿ ಮಾಡಿದ್ರು ಎಲ್ರಿಗೂ ಕೂಡ ಗೊತ್ತಿದೆ. ಪಾಪ ಈ ರೀತಿಯ ಒಂದು ಸೇಡ್ ತೀರಿಸ್ಕೊಂಡ್ಬಿಡ್ತಾಳೆ ವೈಶಾಖ. ತುಂಬಾನೇ ಎಲ್ಪನ ಮಾಡಿರ್ತಾನೆ ಕಿಟ್ಟಿ, ಏನಂದ್ರೆ ಬಚಾವ್ ಮಾಡಿರ್ತಾನೆ. ಆದ್ರೂ ಕೂಡ ಈ ರೀತಿ ಎಲ್ಲ ಮಾಡ್ಬಿಟ್ಲ ವೈಶಾಖ. ತುಂಬಾ ಕೋಪದಲ್ಲಿದ್ದಾನೆ ಇದೀಗ ಕಿಟ್ಟಿ. ನೋಡ್ಬೇಕು ಬ- ಬಂದ್ಮೇಲೆ ಏನ್ ಮಾಡ್ತಾನೆ, ಯಾವ ರೀತಿ ಮಾತನಾಡ್ತಾನೆ, ರಿಯಾಕ್ಟ್ ಮಾಡ್ತಾನೆ ಅಂತ. ತುಂಬಾ ಅಂದ್ರೆ.